ದೃಶ್ಯ ಬೆಳಕು ಸಾಂಸ್ಕೃತಿಕ ಸಂಸ್ಥೆ ಕಲಬುರಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಹಯೋಗದೊಂದಿಗೆ 10ನೇ ವಾರ್ಷಿಕ ಕಲಾ ಪ್ರದರ್ಶನ ಮತ್ತು ಚಿತ್ರ ಶಿಲ್ಪಕಲಾ ಮತ್ತು ಛಾಯಾಚಿತ್ರ ಪ್ರದರ್ಶನ, ಕಲಾ ಶಿಬಿರ, ಭಾವಚಿತ್ರ ಪ್ರಾತ್ಯಕ್ಷಿಕೆ, ದೃಶ್ಯ ಬೆಳಕು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೃಶ್ಯ ಬೆಳಕು ಸಾಂಸ್ಕೃತಿಕ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಪರಶುರಾಮ್ ಪಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಾರ್ಚ್ 2ರಿಂದ 3ರವರೆಗೆ ಕಾಲ ಗ್ಯಾಲರಿ ರಂಗಾಯಣ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಸುವರ್ಣ ಸಾಂಸ್ಕೃತಿಕ ಸಮುಚ್ಚಯ ಸೇಡಂ ಶಹಾಬಾದ್ ರಸ್ತೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಲಾ ಪ್ರದರ್ಶನದ ಉದ್ಘಾಟನೆಯನ್ನು ಗುಲ್ಬರ್ಗ ವಿಶ್ವವಿದ್ಯಾಲಯದ ಗ್ರಂಥಪಾಲಕರಾದ ಡಾಕ್ಟರ್ ಸುರೇಶ್ ಜಂಗೆ ನೆರವೇರಿಸುವವರು. ಕಲಾ ಶಿಬಿರದ ಉದ್ಘಾಟನೆಯನ್ನು ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಶಿವಾನಂದ ಬಂಟನೂರ್ ಉದ್ಘಾಟನೆ ಮಾಡಲಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳಾಗಿ Siddu Patil, doctor Veerashetty, doctor Parashuram P Ninganagouda Patil ಆಗಮಿಸಲಿದ್ದಾರೆ. ಈ ಬಾರಿಯ ದೃಶ್ಯ ಬೆಳಕು ಗೌರವ ಪುರಸ್ಕಾರವನ್ನು ರಾಯಭಾಗದ ಶ್ರೇಷ್ಠ ಕಲಾವಿದರಾದ ಡಾಕ್ಟರ್ ಬಾಬುರಾವ್ ನಂದೋಣಿ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದು ತಿಳಿಸಿದರು.
ದೃಶ್ಯ ಬೆಳಕು ಸಾಂಸ್ಕೃತಿಕ ಸಂಸ್ಥೆಯು ಕಳೆದ 10 ವರ್ಷಗಳಿಂದ ಕಲಬುರಗಿ ಮತ್ತು ರಾಜ್ಯದಲ್ಲಿ ದೃಶ್ಯಕಲೆ, ನಾಟಕ, ವಿಚಾರ ಸಂಕಿರಣ, ಶಿಲ್ಪಕಲೆ, ಛಾಯಾಚಿತ್ರ ಹೀಗೆ ಒಟ್ಟಾರೆ ಸಾಹಿತ್ಯ, ಕಲೆ ಮತ್ತು ಸಂಸ್ಕೃತಿಗಳ ಕುರಿತು ಸುಮಾರು 50ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ಏರ್ಪಡಿಸಿದೆ. ತಾವೆಲ್ಲರೂ ಗಮನಿಸಿರ್ಬೋದು. ಪ್ರತಿ ವರ್ಷ ಏರ್ಪಡಿಸುವ ಚಿತ್ರಸಂತೆ ಆಗಿರ್ಬೋದು, ವಿಚಾರ ಸಂಕಿರಣಗಳಾಗಿರ್ಬೋದು, ಆಮೇಲೆ ನಾಟಕಗಳಾಗಿರ್ಬೋದು, ಬೇರೆ ಬೇರೆ ಹೀಗೆ ದೃಶ್ಯಕಲೆಗೆ ಸಂಬಂಧಪಟ್ಟಂತೆ ಮತ್ತು ಸಾಹಿತ್ಯ ಮತ್ತು ನಾಟಕ ಸಂಬಂಧಪಟ್ಟಂತೆ ಕಾರ್ಯಕ್ರಮ ಏರ್ಪಡಿಸುತ್ತಾ ಬಂದಿದೆ. ಆ ಕಾರ್ಯಕ್ರಮಗಳಲ್ಲಿ ಭಾಳ ಮುಖ್ಯವಾದ ನಮ್ಮ ಕಾರ್ಯಕ್ರಮ ಅಂದರೆ ವಾರ್ಷಿಕ ಕಲಾ ಪ್ರದರ್ಶನ. ಪ್ರತಿ ವರ್ಷ ನಮ್ಮ ಸಂಸ್ಥೆಯಿಂದ ವಾರ್ಷಿಕ ಕಲಾ ಪ್ರದರ್ಶನ ಏರ್ಪಡಿಸ್ತೇವೆ. ಈ ಕಲಾ ಪ್ರದರ್ಶನ ಏರ್ಪಡಿಸಬೇಕಾದ್ರೆ ನಾವು ಫಸ್ಟಿಗೆ ಕಲಾಕೃತಿಗಳನ್ನು ಆಹ್ವಾನ ಮಾಡ್ತೇವೆ. ಕಲಾಕೃತಿಗಳ ಛಾಯಾಚಿತ್ರಗಳನ್ನು ನಮಗೆ ಕಳಿಸುತ್ತಾರೆ. ಆ ಛಾಯಾಚಿತ್ರಗಳಲ್ಲಿ ನಾವು ಮತ್ತೆ ಆಯ್ಕೆ ಮಾಡಿ ಒರಿಜಿನಲ್ ಪೇಂಟಿಂಗ್ಸು ಮತ್ತು ಸ್ಕಲ್ಪ್ಚರ್ ಫೋಟೋಗ್ರಫಿ ತರಿಸ್ಕೋತೇವೆ. ಆ ಬಂದಂಥ ಕಲಾಕೃತಿಗಳಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಮತ್ತೆ ಅದನ್ನು ನಿರ್ಣಾಯಕರ ನಿರ್ಣಯ ಮಾಡಿ ಒಂದು ಜೂರಿಗಳನ್ನು ಕರೆಸಿ ಅದರಲ್ಲಿ 6 ಕಲಾಕೃತಿಗಳನ್ನು ಪ್ರಶಸ್ತಿಗೆ ಆಯ್ಕೆ ಮಾಡುತ್ತೇವೆ ಮತ್ತು ಆ ಇನ್ನುಳಿದ ಕಲಾಕೃತಿಗಳನ್ನು ಪ್ರದರ್ಶನ ಮಾಡುತ್ತೇವೆ. ಹೀಗಾಗಿ ಇದೊಂದು ಭಾಳ ಪ್ರತಿ ವರ್ಷ ನಡೆಯುವ ಒಂದು ಅತ್ಯುತ್ತಮವಾದ ನಮ್ಮ ಸಂಸ್ಥೆಯ ಕಾರ್ಯಕ್ರಮ. ಇದು 10 ವರ್ಷ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಇದು 10ನೇ ವರ್ಷ. ಇದೊಂದು ದಶಮಾನೋತ್ಸವ ಸಂಭ್ರಮದಲ್ಲಿ ನಮ್ಮ ಸಂಸ್ಥೆ ಇದೆ. ಈ ಸಾರಿ ನಾವು ವಿಶೇಷವಾಗಿ ಈ 2 ದಿನ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೆವು. ಪ್ರತಿ ವರ್ಷ 2 ದಿನ ಕಾರ್ಯಕ್ರಮವನ್ನು ಮಾಡ್ತೇವೆ. ಈ ಸಾರಿ ಮಾರ್ಚ್ 2 ಮತ್ತು 3ರಂದು ನಗರದ Kalburgi ರಂಗಾಯಣದಲ್ಲಿರುವ ಆರ್ಟ್ ಗ್ಯಾಲರಿಯಲ್ಲಿ ಕಲಾ ಪ್ರದರ್ಶನ ಮತ್ತು ಕೆಳಗಡೆ ಇರುವ ಸಭಾಂಗಣದಲ್ಲಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ 10ನೇ ವಾರ್ಷಿಕ ಕಲಾ ಪ್ರದರ್ಶನದ ಉದ್ಘಾಟನೆಗಾಗಿ ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯದ ಮುಖ್ಯ ಗ್ರಂಥಪಾಲಕರಾದಂಥ ಡಾಕ್ಟರ್ ಸುರೇಶ್ ಜಂಗೆ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ಸಿದ್ದು ಎಸ್ ಪಾಟೀಲ್ ಕಡಂಜೆ, ಮುಖ್ಯಸ್ಥರು, ಪಾಟೀಲ್ ಗ್ರೂಪ್ ಆಫ್ ಇಂಡಸ್ಟ್ರಿಯವರು ಆಗಮಿಸುತ್ತಿದ್ದಾರೆ. ಜೊತೆಗೆ ಕಲಾ ಪ್ರದರ್ಶನದ ನಿರ್ವಹಣೆ ನಾನು ಮಾಡುತ್ತಿದ್ದೇನೆ. ಅದ್ರ ಜೊತೆಗೆ ನಾವು ಈ ಪ್ರತಿ ವರ್ಷ ಏನು ಮಾಡ್ತೀವಿ ಅಂದರೆ ಕಲಾ ಶಿಬಿರವನ್ನು ಮಾಡ್ತಾಯಿದ್ದೇವೆ. ಕಲಾ ಶಿಬಿರ ಅಂದರೆ 2 ದಿನ ಕಲಾ ಶಿಬಿರ ಇರುತ್ತೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಕಲಾವಿದರು ಬಂದು ಕಲಾಕೃತಿಗಳನ್ನು ರಚನೆ ಮಾಡುತ್ತಾರೆ. ಆ ಕಲಾಕೃತಿ ರಚನೆ ಮಾಡ್ತಾರೆ. ಈ ಸಾರಿ ಈ ಕಲಾ ಶಿಬಿರದಲ್ಲಿ ಭಾಗವಹಿಸುವವರು ಅಮಿತ್ ಕಮ್ಮಾರ್ ಬಸವನ ಬಾಗೇವಾಡಿ, ಶಫೀಕ್ ಮಾಸಕರ್ ಅಫ್ಜಲ್ಪುರ್, TN Jalel Koppal, Guruling Arli Kalaburagi, Santosh Hiremath Vijapur, Abji SK Kalaburagi, Mallappa.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.